ಶಿವಮೊಗ್ಗ ಲೋಕಸಭಾ ಕ್ಷೇತ್ರದ ವಿಚಾರಕ್ಕೆ ಬರೋದಾದ್ರೆ ಇಲ್ಲೂ ಕೂಡ ವೋಟಿಂಗ್ ಸ್ಟಾರ್ಟ್ ಆಗಿದೆ. ಜನರೆಲ್ಲರೂ ಕೂಡ ಬಂದು, ಮತದಾರರು ಬಂದು ಮತಗಟ್ಟೆಗಳತ್ತ ಬಂದು ತಮ್ಮ ಹಕ್ಕನ್ನು ಚಲಾಯಿಸ್ತಾ ಇದ್ದಾರೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ಪ್ರಮುಖವಾಗಿ ಒಂದಷ್ಟು ಮತಗಟ್ಟೆಗಳ ಮುಂದೆ ಸರತಿ ಸಾಲುಗಳು ಕೂಡ ಕಂಡು ಬರ್ತಾ ಇದೆ. ಮತದಾರರು ಬಂದು ಮತದಾನವನ್ನ ಮಾಡ್ತಾ ಇದ್ದಾರೆ. ರಾಜ್ಯದಲ್ಲಿ ನಡೀತಾ ಇರುವಂಥ ಎರಡನೇ ಹಂತದ ಮತದಾನ ಈಗಾಗಲೇ ಮತದಾನದ ಪ್ರಕ್ರಿಯೆ ಆರಂಭ ಆಗಿ 19 ನಿಮಿಷ ಆಗಿದೆ. ಹಾಗೆಯೇ ಮತದಾರರು ಬಂದು ತಮ್ಮ ಹಕ್ಕನ್ನು ಚಲಾಯಿಸ್ತಾ ಇದ್ದಾರೆ. ಬೆಳಿಗ್ಗೆ ಬೇಗನೆ ಬಂದು ಆ ಮತಗಟ್ಟೆಯಲ್ಲಿ ಫಸ್ಟ್ ವೋಟ್. ಎಸ್, ಇನ್ನೊಂದು ಕಡೆಯಲ್ಲಿ ಗಮನಿಸ್ತಾ ಹೋಗೋದಾದರೆ BSY ಹಾಗೆಯೇ ವಿಜಯೇಂದ್ರ ಅವರು ದೇವರಿಗೆ ವಿಶೇಷ ಪೂಜೆಯನ್ನು ಸಲ್ಲಿಸಿದ್ದಾರೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ಮತದಾನಕ್ಕೆ ಮುನ್ನ BSY Vijayendra ಪೂಜೆಯನ್ನು ಸಲ್ಲಿಸಿದ್ರು. ಶಿಕಾರಿಪುರದಲ್ಲಿ ವಿಶೇಷ ಪೂಜೆಯನ್ನು ಅಪ್ಪ ಮಗ ಸಲ್ಲಿಸಿದ್ರು. ಶಿಕಾರಿಪುರದ ಹುಚ್ಚರಾಯಸ್ವಾಮಿ ದೇವಸ್ಥಾನದಲ್ಲಿ ಪೂಜೆಯನ್ನು ಸಲ್ಲಿಸಿದ್ದಾರೆ. ವಿಜಯೇಂದ್ರ, ಗೀತಾ ಶಿವರಾಜ್ಕುಮಾರ್, ಈಶ್ವರಪ್ಪ ಮಧ್ಯೆ ಇಲ್ಲಿ ಸ್ಪರ್ಧೆ ಏರ್ಪಟ್ಟಿದೆ. ಮತದಾನಕ್ಕೆ ಮುನ್ನ ಯಡಿಯೂರಪ್ಪನವರು ಪೂಜೆಯನ್ನು ಸಲ್ಲಿಸಿರೋದು, ವಿಜಯೇಂದ್ರ ಕೂಡ ಈ ಪೂಜೆಯಲ್ಲಿ ಭಾಗಿಯಾದರು. ಶಿಕಾರಿಪುರದಲ್ಲಿರುವಂತಹ ಹುಚ್ಚರಾಯಸ್ವಾಮಿ ದೇವಸ್ಥಾನದಲ್ಲಿ ವಿಶೇಷ ಪೂಜೆಯನ್ನು ಸಲ್ಲಿಸಿದರು. ವಿಜಯೇಂದ್ರ, ಗೀತಾ ಶಿವರಾಜ್ಕುಮಾರ್, ಈಶ್ವರಪ್ಪ ಮಧ್ಯೆ ತ್ರಿಕೋನ ಸ್ಪರ್ಧೆ ಏರ್ಪಟ್ಟಿದೆ. ಶಿವಮೊಗ್ಗ ಲೋಕಸಭಾ ಕ್ಷೇತ್ರದಿಂದ ಬಿಜೆಪಿ ಅಭ್ಯರ್ಥಿಯಾಗಿ BY Raghavendra ಅವರು ಕಣದಲ್ಲಿ ಇದ್ದಾರೆ. ಗಮನಿಸ್ತಾ ಇರ್ಬೋದು ದೃಶ್ಯಾವಳಿಗಳಲ್ಲಿ BY Raghavendra ಹಾಗೆಯೇ ಅವರ ತಂದೆ ಮಾಜಿ ಮುಖ್ಯಮಂತ್ರಿಗಳಾಗಿರುವಂಥ BS Yediyurappa, BJP ರಾಜ್ಯಾಧ್ಯಕ್ಷರಾಗಿರುವಂಥ BY Vijayendra ಅವರು ಈ ಪೂಜೆಯಲ್ಲಿ ಭಾಗಿಯಾದರು. ಯಶಸ್ಸು ತಮ್ಮದಾಗ್ಲಿ ಎನ್ನುವುದಾಗಿ ದೇವರಿಗೆ ಪೂಜೆಯನ್ನ ಸಲ್ಲಿಸಿದ್ದಾರೆ. ಹುಚ್ಚರಾಯಸ್ವಾಮಿ ದೇವರಿಗೆ ವಿಶೇಷ ಪೂಜೆಯನ್ನ BY Raghavendra ಸಲ್ಲಿಸಿದ್ದಾರೆ.
Thank you, thank you, thank you.
ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ಕೊಡ್ತಾರೆ ನಮ್ಮ ಪ್ರತಿನಿಧಿ ಜೇಸುದಾಸ್. ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಜೇಸುದಾಸ್, ಮತದಾನ ಆರಂಭ ಆಗಿದೆ, ಜನರ ಜೋಶ್ ಹೆಂಗಿದೆ? ಹಾಗೇನೆ BSY ಕುಟುಂಬದವರು ಕೂಡ ದೇವರಿಗೆ ಪೂಜೆಯನ್ನು ಸಲ್ಲಿಸಿದ್ರು ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ಮಾಹಿತಿ ಏನೆಲ್ಲ ಇದೆ?
ಆ ಸಂಪತ್ತೇನು ಶಿವಮೊಗ್ಗ ಲೋಕಸಭಾ ಕ್ಷೇತ್ರದ ಚುನಾವಣೆ ಮತದಾನ ಪ್ರಕ್ರಿಯೆಗೆ ಈಗೆಲ್ಲ ಕೂಡ ಸಕಲ ಸಿದ್ಧತೆಗಳನ್ನು ಮಾಡಿಕೊಳ್ಳಲಾಗಿದೆ. ಇನ್ನು ಕೆಲವು ಕಡೆ ಸಿಬ್ಬಂದಿಗಳು EVM ಮಿಷನ್ಗಳನ್ನ ಅವರು ರೆಡಿ ಮಾಡ್ಕೊಂತಾ ಇದ್ದಾರೆ. ಕೆಲವು ಕಡೆ ಈಗ ಸಣ್ಣ ಮಟ್ಟದಲ್ಲಿ ಈಗ ಮತದಾನದ ಒಂದು ಪ್ರಕ್ರಿಯೆ ಆರಂಭ ಆಗಿರುವಂತದ್ದು. ಶಿವಮೊಗ್ಗ ನಗರ ಪ್ರದೇಶದಲ್ಲಿ ಮತದಾನ ಪ್ರಕ್ರಿಯೆಗೆ ಇನ್ನು ಸಿಬ್ಬಂದಿಗಳು ಅವರೆಲ್ಲ ಪರಿಪೂರ್ಣವಾದಂತಹ ಸಿದ್ಧತೆಗಳನ್ನ ಮಾಡಿಕೊಂಡು EVM ಮಿಷನ್ಗಳನ್ನ ಅವರು ಟೆಸ್ಟ್ ಮಾಡ್ತಿರುವಂತಹದ್ದು ಸನ್ನಿವೇಶ ಈಗ ಸೃಷ್ಟಿಯಾಗಿರುವಂತದ್ದು. ಅಲ್ಲದೆ ಮತಗಟ್ಟೆ ಹತ್ರ ಬೆಳಗ್ಗೆನೆ ಕೆಲವು ಮತದಾರರುಗಳು ಏನು ಸ್ಲೋ ಆಗಿ ಬಂದು ಮತಗಟ್ಟೆ ಹತ್ರ ಈಗ ಜಮಾವಣೆ ಆಗ್ತಿರುವಂತ ಒಂದು ದೃಶ್ಯ ಇಲ್ಲಿ ಸಾಮಾನ್ಯವಾಗಿ ಕಾಣ್ತಾ ಇದೆ. ಮತ್ತೆ ಅಲ್ಲದೆ ಏನು ಶಿಕಾರಿಪುರದಲ್ಲಿ BS ಕುಟುಂಬದ ಸದಸ್ಯರು ಇವತ್ತು ಹುಚ್ಚರಾಯಸ್ವಾಮಿ ಅವ್ರ ಮನೆದೇವರಿಗೆ ಅವರು ವಿಶೇಷವಾದಂತಹ ಒಂದು ಪೂಜೆಯನ್ನು ಸಲ್ಲಿಸಿ ಇನ್ನು ಕೆಲವೇ ಕ್ಷಣಗಳಲ್ಲಿ ಮತಗಟ್ಟೆಗೆ ಬಂದು ಅವರು ಮತದಾನವನ್ನು ಮಾಡಲಿದ್ದಾರೆ. ಮತ್ತು BY Vijayendra, BY Raghavendra ಹಾಗೂ BS Yediyurappa ಸೇರಿದಂತೆ ಅವರದೆಲ್ಲ ಸಮಸ್ತ ಕುಟುಂಬ ಕೂಡ ಇವತ್ತು ಮತದಾನದ ಒಂದು ಪ್ರಕ್ರಿಯೆಯಲ್ಲಿ ಪಾಲ್ಗೊಳ್ತಾ ಇದೆ. ಅದೇ ರೀತಿ ಕುಪ್ಟೂರಲ್ಲಿ ಇವತ್ತು ಏನು ಕುಮಾರ್ ಬಂಗಾರಪ್ಪ ಅವರು ಇರ್ಬೋದು, ಮತ್ತೆ ಅಲ್ಲದೆ ಏನು JDS ಸಾರಿ ಕಾಂಗ್ರೆಸ್ಸಿನ ಅಭ್ಯರ್ಥಿ ಗೀತಾ ಶಿವರಾಜ್ ಕುಮಾರ್ ಹಾಗೂ ಸಚಿವ ಮಧು ಬಂಗಾರಪ್ಪರವರು ಅಲ್ಲಿ ಮತವನ್ನು ಚಲಾಯಿಸಲಾಗ್ತಾರೆ. ಮತ್ತೆ ಅಲ್ಲದೆ 8 ಗಂಟೆ ಅಷ್ಟೊತ್ತಿಗೆ ಸುಮಾರಿಗೆ ಶಿವಮೊಗ್ಗ ನಗರದಲ್ಲಿ KS ಈಶ್ವರಪ್ಪನವರು ಕೂಡ ಪಕ್ಷೇತರ ಅಭ್ಯರ್ಥಿಯಾಗಿರುವ KS ಈಶ್ವರಪ್ಪನವರು ಕೂಡ ಅವರು ಮತದಾನವನ್ನ ಮಾಡಲಿದ್ದಾರೆ. ಅಂದ್ರೆ ಒಂದ್ ರೀತಿಯಲ್ಲಿ ಏನು ಒಂದು ಪ್ರಜಾಪ್ರಭುತ್ವದ ಹಬ್ಬ ಅಂತ ಬಿಟ್ಟು ಏನು ಇವತ್ತು ಹೇಳಲಾಗ್ತಾ ಇದೆ. ಈ ಒಂದು ಹಬ್ಬಕ್ಕೆ ಶಿವಮೊಗ್ಗದಲ್ಲಿ ಆರಂಭಿಕವಾಗಿ ಒಂದು ಉತ್ತಮವಾದಂತಹ ಪ್ರತಿಕ್ರಿಯೆ ವ್ಯಕ್ತವಾಗ್ತಾ ಇದೆ. ಏನು 2039 ಏನ್ ಮತಗಟ್ಟೆಗಳಿದಾವೆ, ಆ ಮತಗಟ್ಟೆಗಳಲ್ಲೂ ಕೂಡ ಈ ಒಂದು ಮತದಾನದ ಪ್ರಕ್ರಿಯೆಗೆ ಈಗ ಚಾಲನೆ ಸಿಕ್ಕಿದೆ. ಮತಗಟ್ಟೆಗಳಿಂದ ಸಾವಕಾಶವಾಗಿ ಜನರು ಆಗಮಿಸ್ತಿದ್ದಾರೆ. ಮತ್ತೆ ಅಲ್ಲದೆ ಯಾವುದೇ ರೀತಿಯಾದಂತಹ ಒಂದು ಅಹಿತಕರ ಘಟನೆಗಳು ಆಗ್ತಿರೋ ರೀತಿಯಲ್ಲಿ ಏನು ಪೊಲೀಸ್ ಭದ್ರತೆಯನ್ನು ಕೂಡ ಮಾಡಲಾಗಿದೆ. ಮತ್ತೆ ಅಲ್ಲದೆ ಏನು ಚುನಾವಣಾ EVM machine ಅಲ್ಲಿ ಏನೇ ಸಣ್ಣ ಪುಟ್ಟ ತೊಡಕುಗಳು ಬಂದರೂ ಕೂಡ ಅದನ್ನು ತಕ್ಷಣಕ್ಕೆ ಅದನ್ನ ಆ ಒಂದು ತೊಂದರೆ ನಿವಾರಣೆ ಮಾಡುವ ವಿಚಾರದಲ್ಲಿ ಪೂರ್ಣ ಒಂದು ತಂಡವನ್ನು ಕೂಡ ಈಗ ರಚನೆ ಮಾಡಲಾಗಿದೆ. ಒಂದ್ ರೀತಿಯಲ್ಲಿ ಶಿವಮೊಗ್ಗ ಏನು ಲೋಕಸಭಾ ಕ್ಷೇತ್ರ ಅಂತ ಈ ಒಂದು ಏನು ಮತದಾನದ ಒಂದು ಪ್ರಕ್ರಿಯೆಗೆ ಒಂದು ಉತ್ತಮ ಒಂದು ಪ್ರತಿಕ್ರಿಯೆ ವ್ಯಕ್ತವಾಗಿದೆ ಅಂತಾನೆ ಹೇಳ್ಬೋದು ಸಂಪತ್.
Okay, thank you Jesudas ತಮ್ಮೆಲ್ಲ ಡೀಟೇಲ್ಸ್ಗಾಗಿ. ಎಸ್, ಮತದಾನ ಶುರುವಾಗದೆ ಶಿಕಾರಿಪುರದಲ್ಲಿ ಗಮನಿಸ್ತಾ ಇರ್ಬೋದು, ಜನರು ಬಂದು ತಮ್ಮ ಹಕ್ಕನ್ನು ಚಲಾಯಿಸ್ತಾ ಇದ್ದಾರೆ. ಬಿಜೆಪಿ ಅಭ್ಯರ್ಥಿಯಾಗಿರುವಂಥ BY Raghavendra ಅವರು ತಮ್ಮ ಹಕ್ಕನ್ನು ಚಲಾಯಿಸ್ತಾ ಇದ್ದಾರೆ. ಗಮನಿಸ್ತಾ ಇರ್ಬೋದು ದೃಶ್ಯಾವಳಿಗಳಲ್ಲಿ. ದೇವರಿಗೆ ವಿಶೇಷ ಪೂಜೆಯನ್ನು ಸಲ್ಲಿಸಿ, ಹುಚ್ಚರಾಯಸ್ವಾಮಿ ದೇವಸ್ಥಾನದಲ್ಲಿ ವಿಶೇಷ ಪೂಜೆಯನ್ನು ಸಲ್ಲಿಸಿ ರಾಘವೇಂದ್ರ, ಬಿಜೆಪಿ ಅಭ್ಯರ್ಥಿಯಾಗಿರುವಂಥ ರಾಘವೇಂದ್ರ ಹಾಗೇನೆ ಮಾಜಿ ಮುಖ್ಯಮಂತ್ರಿಗಳಾಗಿರುವಂಥ BS Yediyurappa ಅವರು ತಮ್ಮ ಹಕ್ಕನ್ನು ಚಲಾಯಿಸ್ತಾ ಇದ್ದಾರೆ, ಮತದಾನವನ್ನ ಮಾಡ್ತಾ ಇದ್ದಾರೆ. ನೋಡ್ತಾ ಇರ್ಬೋದು ದೃಶ್ಯಾವಳಿಗಳಲ್ಲಿ. ಹಾಗೇನೆ BY Vijayendra, BJP ರಾಜ್ಯಾಧ್ಯಕ್ಷರಾಗಿರುವಂಥ BY Vijayendra ಅವರು ಕೂಡ ದೇವಸ್ಥಾನದಲ್ಲಿ ವಿಶೇಷ ಪೂಜೆಯನ್ನು ಸಲ್ಲಿಸಿ ತಮ್ಮ ಹಕ್ಕನ್ನು ಚಲಾಯಿಸ್ತಾ ಇದ್ದಾರೆ. ನೇರ ಪ್ರಸಾರದ ದೃಶ್ಯಾವಳಿಗಳಲ್ಲಿ ನೋಡ್ತಾ ಇದ್ದೀರಾ. ಇಲ್ಲಿ ಬಿಜೆಪಿ ಅಭ್ಯರ್ಥಿ BY Raghavendra ಅವರ ತಂದೆ ವೋಟ್ ಮಾಡಿರುವಂಥ ದೃಶ್ಯಾವಳಿಗಳನ್ನ ನೀವು ಇಲ್ಲಿ ನೋಡ್ತಾ ಇದ್ದೀರಾ. ಯಡಿಯೂರಪ್ಪನವರು ವೋಟ್ ಮಾಡಿದ್ದಾರೆ ಶಿಕಾರಿಪುರದಲ್ಲಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.